ಸರ್, ಬಹಳ ಪ್ರಮುಖವಾಗಿ ಈ ನೇಮಕಾತಿಗಳ ಪ್ರಕ್ರಿಯೆಗಳೆಲ್ಲ ನಿಂತ್ಕೊಂಡ್ಬಿಟ್ಟಿದ್ದಾವೆ. ಇದು ಒಂದು ಚಿಕ್ಕ ವಿಚಾರಕ್ಕಾಗಿ.
ನನಗೆ
ಕೆಲವರು ವಯಸ್ಸಾಗ್ತಾ ಇದೆ, ಕೆಲವು ಬ್ಯಾಕ್ಲಾಗ್ ಹುದ್ದೆಗಳು ಕೂಡ ಆಗ್ತಾ ಇಲ್ಲ.
ಟೈಮ್ ತಗೋಬೇಕು.
ವರದಿ ಕೊಡೋಕೆ
ವರದಿ 10 ದಿನದೊಳಗೆ ವರದಿ ಕೊಡಬೇಕು, ಅಥವಾ ಒಂದು 10-15 ದಿನದೊಳಗಾಗಿನೇ ಜಾರಿ ಆಗಬೇಕು.
ಅಂದ್ರೆ ಜುಲೈ ತಿಂಗಳ ಒಳಗಡೆ ಸಂಪೂರ್ಣ ಜಾರಿ ಆಗಬೇಕು.
ಹೌದು ಹೌದು, ಆಗಲೇಬೇಕು.
ಇದನ್ನ ಸಿಎಂ ಅವರು ಈ ನಾಗಮೋಹನ್ ದಾಸ್ ಆಯೋಗದವ್ರದ್ದು ಒಂದಷ್ಟು ನಿರ್ಲಕ್ಷ್ಯ ಕಾಣಿಸ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಬಹಳ ವಿಳಂಬ ಆಗ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಪೂರ್ವ ತಯಾರಿ, ಈ ತರದ ಸವಾಲುಗಳು ಬರ್ತಾವ ಅನ್ನುವಂಥದ್ದು ಒಂದು ಪ್ರಜ್ಞೆ ಇರಲಿಲ್ವಾ ಅಂತ.
ಇಲ್ಲ, ಅವರು ಏಕ್ದಮ್ ಒಂದೇ ಸತಿಗೆ ಮೇ 5ನೇ ತಾರೀಕಿಗೆ ಮಾಡಿಬಿಟ್ರು ಜಾತಿ ಗಣತಿ ಮೊಬೈಲ್ ಆ್ಯಪ್ ಮೂಲಕ ಅಂತಂದೇಳಿ. ಅದನ್ನೆಲ್ಲರನ್ನೂ ಕರೆದು ಕೇಳಿ ಕುಂದ್ರಿಸ್ಕೊಂಡು ಈ ರೀತಿ ಮಾಡ್ತಿದೀವಿ ಅನ್ಬೇಕಾಯ್ತು. ಆಮೇಲೆ ವ್ಯಾಪಕವಾದಂಥ ಪ್ರಚಾರ ಆಗಬೇಕಾಯ್ತು ಮುಂಚೆನೆ. ಆಮೇಲೆ ಅವ್ರಿಗೆ ಸರಿಯಾದ ರೀತಿಯಲ್ಲಿ ತರಬೇತಿ ಆಗಬೇಕಾಯ್ತು.
ಹೌದು ಹೌದು
ಅವೆಲ್ಲ ಕೊರತೆ ಆಗಿದೆ, ಏನೇನೆಲ್ಲ ಆಗಿದೆ. ಈಗ ನಾನೇನು ಮಾತಾಡೋಂಗಿಲ್ಲ, ಗೊತ್ತಾಯ್ತಾ?
ಹೌದು. ಇನ್ನ ಏನಾಗಿದೆ ಸರ್ ದೊಡ್ಡದಾಗಿ? ಇನ್ನ ಬೇರೆ ಏನೇನು ಲೋಪಗಳಾಗಿದ್ದಾವೆ ಅಂತ?
ಅಲ್ಲ, ಅದನ್ನು ಮಾಡಬೇಕಾಯ್ತು, ಮಾಡಲಿಲ್ಲ. ಕೊನೆಗೆ ಅದು ಒಂದು 8 ದಿನ ಆದಮೇಲೆ ಎಲ್ಲ ಸರಿ ಹೋಗೈತಿ, ಗೊತ್ತಾಯ್ತಾ? ಆಮೇಲೆ ಸರಿ ಹೋಗಿದೆ. ಈಗ ಏನಾಗಿದೆ ನೋಡ್ಕೊಂಡು ಅತ್ಲ ಜಲ್ದಿನ ಹತ್ಲ ವರದಿ ಕೊಟ್ಟು ನಮಗೆ ಒಳ ಮೀಸಲಾತಿ ಕೊಟ್ಟರೆ ಸಾಕಾಗೈತೆ ಮರಾಯ.
ಅಲ್ಲ ಅಲ್ಲ ಸರ್, ಈಗ ಸಮಸ್ಯೆ ಇರ್ತಕ್ಕಂಥದ್ದೇ ಅಲ್ಲೇ. ಯಾವುದೋ ಒಂದು ಕಾಟಾಚಾರಕ್ಕೆ ವರದಿ ತೆಗೆದುಕೊಂಡು ಮತ್ತೆ ವಿವಾದ ಆಗಿ ಈಗಾಗಲೇ ಜನಗಣತಿ ಆಗಿದ್ದನ್ನ ನೀವು ಗಮನಿಸಿರಬಹುದು. ಮತ್ತೆ ಸಮೀಕ್ಷೆ ಮಾಡಕ್ ಹೋಗೋಕ್ಕಾಗಲ್ಲ. ಇದ ವಿಳಂಬ ಆದ್ರೂ ಕೂಡ ಇನ್ನೊಂದಷ್ಟು ದಿನ ಕರೆಕ್ಟಾಗಿ ಆಗ್ಬೇಕು ಅನ್ನುವಂಥದ್ದು ಎಲ್ಲರ ಅಕ್ಷಯ.
ಎಲ್ಲ ಬೇರೆ ಕಡೆ ಸಾಮಾನ್ಯವಾಗಿ ನಾವು ಎಲ್ಲ ಕಡೆಗೂ ಮಾಡಿಸಿದ್ದಾರೆ. ಆ ಶಿಕ್ಷಕರು ಹೋಗಿದ್ದಾರೆ, ಹೆಂಗೆ ಮಾಡಿದರು ಅದೆಲ್ಲ ಏನೋ ಅದು ಪೂರ್ವ ಫಲಿತಾಂಶ ಬಂದಮೇಲೆ ಗೊತ್ತು. ಮಾಡಿದ್ದಾರೆ, ನಾವು ನಂಬಿಕೆ ಇದೆ ಮಾಡಿದ್ದಾರೆ ಅಂತಂದೇಳಿ. ಈಗ ಅವರ ವರದಿನ ಕೊಟ್ಟಾದ್ಮೇಲೆ ಅದು ಬಹಿರಂಗ ಆದಮೇಲೆ ಗೊತ್ತಾಗೋದು ಏನನ್ನೋದು.
ಇನ್ನೊಂದು ಸರ್, ಬಹಳ ಪ್ರಮುಖವಾಗಿ ಈ ನೇಮಕಾತಿಗಳ ಪ್ರಕ್ರಿಯೆಗಳೆಲ್ಲ ನಿಂತ್ಕೊಂಡ್ಬಿಟ್ಟಿದ್ದಾವೆ. ಇದು ಒಂದು ಚಿಕ್ಕ ವಿಚಾರಕ್ಕಾಗಿ.
ನನಗೆ
ಕೆಲವರು ವಯಸ್ಸಾಗ್ತಾ ಇದೆ, ಕೆಲವು ಬ್ಯಾಕ್ಲಾಗ್ ಹುದ್ದೆಗಳು ಕೂಡ ಆಗ್ತಾ ಇಲ್ಲ. ಈ ತರದ ಸಮಸ್ಯೆಗಳಿದ್ದಾಗ ಸಾರ್ವಜನಿಕರ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಹಾಗಾದ್ರೆ ಯಾವಾಗ ಇದು ಬಗೆಹರಿಬಹುದು? ಸಿಎಂ ಅವ್ರನ್ನ ಭೇಟಿ ಮಾಡಿ ಬಂದಿದ್ರಿ, ಈಗ ಸಿಎಂ ಅವ್ರು ಏನ್ ಹೇಳ್ಬಹುದು?
ಈಗ ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ತೀರ್ಪು ಬಂತು. ಅಕ್ಟೋಬರ್ 28ನೇ ತಾರೀಕು ಇವ್ರು ತೀರ್ಮಾನ ತೆಗೆದುಕೊಳ್ತಾರೆ, ಒಳ ಮೀಸಲಾತಿ ಜಾರಿಗೆ ನಾವು ಮಾಡಲಿಕ್ಕೆ ಕ್ರಮವನ್ನು ಕೈಗೊಳ್ತೀವಿ ಅಂತೇಳಿ. ನಾವು ಅದ್ರ ಜೊತೆಯಲ್ಲಿ ಒಂದು ಇದನ್ನು ಮಾಡಿದ್ವಿ, ನೀವು ಜೊತೆ ಜೊತೆಯಲ್ಲಿ ಉದ್ಯೋಗ ಸ್ಥಗಿತಗೊಳಿಸಬೇಕು, ಒಳ ಮೀಸಲಾತಿ ಜಾರಿ ಆದಮೇಲೆ ಆ ಹುದ್ದೆಗಳನ್ನು ತುಂಬಬೇಕು ಅಂತ ಹೇಳಿದ್ವಿ. ಅಕ್ಟೋಬರ್ 28ನೇ ತಾರೀಕಿನಿಂದ ಇಲ್ಲಿವರೆಗೂ ಯಾವುದೇ ಹೊಸ ಹುದ್ದೆಗಳನ್ನು ತುಂಬುವಂಥ ಪ್ರಕ್ರಿಯೆ ನಡೆದಿಲ್ಲ. ಈಗ ಇದಾದ ಮೇಲೇ ನಡೆಯೋದು. ಭಾಳಷ್ಟು ಜನ ಇವತ್ತು ಒಂದು 10 ಜನ ಏನೋ ನನಗೆ ಫೋನ್ ಮಾಡಿದ್ದಾರೆ, ಬೇರೆಯವರೆಲ್ಲರೂ, ಏನು ಸರ್ ಜಲ್ದಿ ಒಳ ಮೀಸಲಾತಿ ಮುಗಿಸ್ರಿ, ನಮಗೆ ಇಲ್ಲಿ ಪರೀಕ್ಷೆಗಳು, ಆಮೇಲೆ ಇದು ಇವನ್ನೆಲ್ಲ ಟ್ಯುಟೋರಿಯಲ್ನೆಲ್ಲ ಎಲ್ಲ ನಾವು ಹೋಗ್ಬಿಟ್ಟು ಟ್ಯೂಷನ್ ತಗೊಳ್ತಾ ಇದ್ದೀವಿ. ಈ ಕಾನ್ಸ್ಟೇಬಲ್ಗೆ, ಸಬ್ ಇನ್ಸ್ಪೆಕ್ಟರ್ಗಳಿಗೆ, ಮತ್ತಿತರ ಹುದ್ದೆಗಳಿಗೆ ನಾವು ಇಲ್ಲಿ ತರಬೇತಿ ಪಡಿತಾ ಇದ್ದೀವಿ. ಹಣ ಇಲ್ಲ, ಏನಿಲ್ಲ, ನಾವು ಬೇರೆ ಧಾರವಾಡದಲ್ಲಿದ್ದೀವಿ, ಮೈಸೂರಿನಲ್ಲಿದ್ದೀವಿ, ಬೆಳಗಾಂನಲ್ಲಿದ್ದೀವಿ ಅಂತಂದು ಹೇಳ್ಬಿಟ್ಟು ಬೇಗ ಮುಗಿಸ್ರಿ ಅಂತ ಹೇಳಿದ್ದಾರೆ. ನಾವು ಈ ತಿಂಗಳು ಜುಲೈ ತಿಂಗಳು ಒಳಗಾಗಿನೇ, ಈಗ 6ನೇ ತಾರೀಕು ಮುಗಿಯುತ್ತೆ, 6ನೇ ತಾರೀಕು ಒಂದು 10 ದಿನ ಅವ್ರು ಟೈಮ್ ತಗೋಬೇಕು.
ಅಂದ್ರೆ ವರದಿ ಕೊಡೋಕೆ
ವರದಿ 10 ದಿನದೊಳಗಾಗಿ ವರದಿ ಕೊಡಬೇಕು, ಅಥವಾ ಒಂದು 10-15 ದಿನದೊಳಗಾಗಿನೇ ಜಾರಿ ಆಗಬೇಕು.
ಅಂದ್ರೆ ಜುಲೈ ತಿಂಗಳ ಒಳಗಡೆ ಸಂಪೂರ್ಣ ಜಾರಿ ಆಗ್ಬೇಕು.
ಹೌದು ಹೌದು, ಆಗಲೇಬೇಕು.
ಇದನ್ನ ಸಿಎಂ ಅವ್ರ ಗಮನಕ್ಕೆ ತಂದಿದ್ದೀರಾ ಅಂತ?
ಹಾಂ, ಹೇಳಿದ್ದೇವೆ.
ಏನಂದ್ರು ಸರ್?
ಆಯಿತು, ಎಷ್ಟು ಬೇಗ ಅವ್ರು ಕೊಡ್ತಾರೋ ವರದಿ ನಾವು ಅಷ್ಟು ಬೇಗ ತರ್ತೀವಿ ಅಂತ ಹೇಳಿದ್ದಾರೆ. ನಾವು ಕೂಡ ನಿನ್ನೆ ಹೋಗಿ ನಾಗಮೋಹನ್ ದಾಸ್ರವರಲ್ಲಿ ವಿನಂತಿ ಮಾಡಿ ಬಂದೀನಿ, ಸರ್ 6ನೇ ತಾರೀಕು ಆದಮೇಲೆ ಮತ್ತೆ ಎಕ್ಸ್ಟೆಂಡ್ ಮಾಡೋಕ್ಕೆ ಹೋಗ್ಬೇಡ್ರಿ, ಅಲ್ಲಿಗೆ ಅಂತಿಮಗೊಳಿಸ್ರಿ, ವರದಿನ ಆದಷ್ಟು ಬೇಗ ನೀವು ಕೊಡಿ. ನೀವು ಕೊಟ್ಟಾದಮೇಲೆ ಅದು ಅನುಷ್ಠಾನಕ್ಕೆ ಮತ್ತೆ ಅವರು ಸ್ವಲ್ಪ ಸಮಯ ತೆಗೆದುಕೊಳ್ತಾರೆ. ಜುಲೈ ತಿಂಗಳೊಳಗಾಗಿನೇ ಇದನ್ನು ಜಾರಿಗೊಳಿಸಿದ್ರೆ ಒಳ್ಳೆಯದು. ಇದು ನಿರುದ್ಯೋಗಿ ಯುವಕರಿಗೆ ವಯಸ್ಸೆಲ್ಲ ಆಗ್ತಾಯಿದೆ, ಅದನ್ನು ಕೂಡ ಸಡಿಲಗೊಳಿಸ್ಬೇಕು ಒಂದು ವರ್ಷ ವಯಸ್ಸೇನಾರು ಆಗಿದ್ನಿ ಅಂದರೆ.
ಇದನ್ನ ಸಿಎಂ ಗಮನಕ್ಕೆ ತರಬೇಕಲ್ಲ ನೀವೆಲ್ಲ.
ಹೌದು ಹೌದು ಹೌದು, ಎಲ್ಲ ತರ್ತೀವಿ, ಒಂದು ವರ್ಷ ಸಡಿಲಗೊಳಿಸ್ಬೇಕಂತಲೂ ಹೇಳ್ತೀವಿ.
ಇನ್ನೊಂದು ಸರ್, ಬಹಳ ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದ್ರು ಕೂಡ ರಾಜ್ಯ ಸರ್ಕಾರಕ್ಕೆ ನೈತಿಕತೆ ಇಲ್ಲ, ಇಷ್ಟೊಂದು ವಿಳಂಬ ಮಾಡ್ತಾ ಇದೆ ಅಂತ ಆಕ್ರೋಶವನ್ನ ಈ ಗೋವಿಂದ ಕಾರಜೋಳ ಅವರು ಹೊರಗೆ ಹಾಕ್ತಾ ಇದ್ದಾರೆ.
ಅಲ್ಲ, ಅವ್ರು ಹೇಳಿ ಕೇಳಿ, ನಾನು ಅದನ್ನು ಹೇಳಕ್ಕೆ ಹೋಗಲ್ಲ. ನಮ್ಮ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಒಳ ಮೀಸಲಾತಿ ಪರವಾಗಿದ್ದಾರೆ. ಈಗ ಕೊಡಬೇಕಾಗಿದ್ದಾರೆ ಅವರು, ಕೊಡಬೇಕಾಗಿರೋದು ಅವರು. ಈಗ ಅವರಲ್ಲೇ ನಾವು ವಿನಂತಿ ಮಾಡ್ಕೊಂಡು ಆಗಿರ್ಬೋದಾದಂಥ ಇದನ್ನೆಲ್ಲ ಹೇಳ್ಕೊಂಡು ನಾವು ಕಾರ್ಯರೂಪಕ್ಕೆ ತರಬೇಕು. ಟೀಕೆ ಮಾಡೋದ್ರಿಂದ ಉಪಯೋಗ ಇಲ್ಲ, ಏನಿಲ್ಲ. 35 ವರ್ಷ ಹೋರಾಟ ಮಾಡಿದ್ದೀವಿ, ಅಷ್ಟು ದಿನನೇ ತಡ್ಕೊಂಡಿದ್ದೀವಿ. ಇನ್ನು ಸ್ವಲ್ಪ ದಿನ ತಡ್ಕೊಂಡ್ರೆ ಏನಾಗುತ್ತೆ?